ನಮಸ್ಕಾರ ಸ್ನೇಹಿತರೆ, cooking kadayi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು chicken gravy ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ನಾನಿಲ್ಲಿ ಎರಡು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಇವಾಗ ನಾನು ಚಿಲ್ಲಿ ಪೌಡರ್ ಹಾಕೊಳ್ತಾ ಇದ್ದೀನಿ ಎರಡು ಸ್ಪೂನು. ನೀವು ಖಾರ ತಕ್ಕಂಗೆ ಹಾಕೊಳ್ಬೋದು, ನಿಮ್ಗೆ ಎಷ್ಟು ಸ್ಪೈಸಿ ಬೇಕು ಅಂತ. ಅದಾದ್ಮೇಲೆ ನಾನಿಲ್ಲಿ ಧನಿಯಾ ಪೌಡರ್ ಹಾಕೊಳ್ತಾ ಇದ್ದೀನಿ ಎರಡು ಸ್ಪೂನು. ಧನಿಯಾ ಪೌಡರ್ ಹಾಕೊಂಡೆ. ನಾನಿಲ್ಲಿ ಒಂದು ಸ್ಪೂನು ಅರಿಶಿನ ಪೌಡರ್ ಹಾಕೊಳ್ತಾ ಇದ್ದೀನಿ. ಇದ್ರಲ್ಲೇನೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ ನಾವು. ಸ್ವಲ್ಪ ಗರಂ ಮಸಾಲ ಹಾಕೊಳ್ತಾ ಇದ್ದೀನಿ, ಯಾಕಂದ್ರೆ ಇದ್ರಲ್ಲಿ ನಾನು ಯಾವುದೇ ತರ ಮಸಾಲೆಗಳು ಹಾಕಿ ರುಬ್ಕೊಳ್ತಾ ಇಲ್ಲ ರುಬ್ಕೋಬೇಕಾದ್ರೆ. ಅದಾದ್ಮೇಲೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕೋಣ, ಒಂದ್ ಟೂ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ. ಹಾಕೊಂಡಾದ್ಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಈ ತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ಸೈಡಲ್ಲಿ ಇಟ್ಕೊಬೇಕು ಸ್ವಲ್ಪ ಹೊತ್ತು ಮಟ್ಟಿಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಈ ತರ. ಇವಾಗ chicken ಎಲ್ಲ ಉಪ್ಪು, ಖಾರ, ಅರಿಶಿನ ಪುಡಿ, ಧನಿಯಾ ಪುಡಿ ಏನಿದೆ ಎಲ್ಲ ಹಾಕ್ಬಿಟ್ಟು chicken ಈ ತರ ಮಿಕ್ಸ್ ಮಾಡ್ಬಿಟ್ಟು ಇಟ್ಕೊಬೇಕು. ಇವಾಗ ನಾವ್ ಇದನ್ನ ಸೈಡಲ್ಲಿ ಇಟ್ಕೊಂಡು ಇವಾಗ ಏನ್ ಮಾಡ್ಬೇಕಂದ್ರೆ ಈರುಳ್ಳಿ ಹೆಚ್ಕೊಳ್ಳೋಣ. ಇಲ್ಲಿ ನಾನು ಎರಡು ಈರುಳ್ಳಿ ತಗೊಳ್ತಾ ಇದ್ದೀನಿ. ಉದ್ದ ಉದ್ದ ಉದ್ದುದ್ದ ಸಣ್ಣಕ್ಕೆ ಈ ತರ ಕಟ್ ಮಾಡ್ಕೊಬೇಕು ಈರುಳ್ಳಿನ. ನೋಡಿ, ಈ ತರ ಉದ್ದುದ್ದಕ್ಕೆ ತೆಳುವಾಗಿ ಕಟ್ ಮಾಡ್ಕೊಬೇಕು. ಈ ತರ ಎರಡು ಈರುಳ್ಳಿ ತಗೊಂಡಿದ್ದೀನಿ. ಇಲ್ಲಿ ನಾನು ಒಂದ್ ನಾಲ್ಕು ಹಸಿಮೆಣಸಿನ್ಕಾಯಿ ತಗೊಳ್ತೀನಿ. ನೋಡಿ, ನಾನು ಇಲ್ಲಿ ನಾಲ್ಕು ಹಸಿಮೆಣಸಿನ್ಕಾಯಿ ತಗೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಮಧ್ಯದಿಂದ ಶೀಳ್ಬಿಟ್ಟು ಹಾಕೊಳ್ಳೋಣ. ನಾನಲ್ಲಿ ಚಿಲ್ಲಿ ಪೌಡರ್ ಹಾಕೊಂಡಿದ್ದೀನಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು. ಇದು ಹಸಿಮೆಣಸಿನ್ಕಾಯಿ ಫ್ಲೇವರ್ಗೋಸ್ಕರ ಹಾಕೊಳ್ತಾ ಇದ್ದೀನಿ.
ಹಂಗೆ ಈ ತರ ಹಾಕೊಳ್ತಾ ಇದ್ದೀನಿ. ಈಗ ಇವಾಗ ನಾನು ಇಲ್ಲಿ ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಪಾತ್ರೆ ಇಟ್ಕೊಳ್ತಾ ಇದ್ದೀನಿ ನಾನೊಂದು. ಇದರಲ್ಲಿ ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳ್ಳೋಣ. ಪಾತ್ರೆ ಕಾದಾದ್ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ. ನಾನಿಲ್ಲಿ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಎರಡು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೆ, ಎರಡು ಈರುಳ್ಳಿ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ ನಾನಿಲ್ಲಿ. ಇವಾಗ ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಇವಾಗ ಈ ತರ ಫ್ರೈ ಆಗಿದೆ ಅಲ್ಲ, ಕಲರ್ ಈ ತರ ಬಂದಿದೆ. ಇದಕ್ಕೆ ನಾನು ಇವಾಗ ಎರಡು ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಷ್ಟೇ ಫ್ರೆಂಡ್ಸ್, ಇದು ರೆಡಿ ಅಲ್ಲ, ನಾನೇ ಮನೇಲಿ ಮಾಡಿ ಇಟ್ಕೊಂಡಿರೋದು. ನೋಡಿ, ಎರಡು ಟೀ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ ನಾನಿಲ್ಲಿ. ಇವಾಗ ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ಹಿಂಗೆ ಮಿಕ್ಸ್ ಮಾಡ್ಕೊಳ್ತಾ ಇರೋಣ, ಯಾಕಂದ್ರೆ ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ಅಂತ. ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಇದೆಯಲ್ಲ, ಹಸಿ ವಾಸನೆ ಇದೆಯಲ್ಲ, ಅದು ಹೋಗ್ಲಿ. ಸ್ವಲ್ಪ ಹೊತ್ತಿಗೆ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ ನಾವು. ಈ ತರ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಏನಿದೆ, ಇದು ಹಸಿ ವಾಸನೆ ಹೋಗಿದೆ ನೋಡಿ, ಈ ತರ ಕಲರ್ ಬಂತಲ್ಲ ಚೆನ್ನಾಗಿ ಈರುಳ್ಳಿ ಜೊತೆಗೆ ಕೂಡ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದು. ಇವಾಗ ನಾವ್ ಅವಾಗ್ಲೇ ಏನು ಉಪ್ಪು ಖಾರ ಎಲ್ಲ ಕಲ್ಸಿ ಇಟ್ಕೊಂಡಿದ್ವಲ್ವಾ, ಅದನ್ನ ಆ chicken ಇವಾಗ ಇದಕ್ ಹಾಕೊಳ್ಳೋಣ. ಎಲ್ಲಾನು ಹಾಕೊಳ್ತಾ ಇದೀನಿ ನಾನು ಇವಾಗ. ಹಾಕೊಂಡು ಇದನ್ನು ಕೂಡ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ತರ. ಹಿಂಗೆ ಮಿಕ್ಸ್ ಮಾಡ್ಕೊಬೇಕು. ಕೆಳಗಡೆ ನಾವು ಹೈ ಫ್ಲೇಮ್ ಅಲ್ಲಿ ಇಟ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನಷ್ಟೇ ಒಂದ್ ಐದ್ ನಿಮಿಷ ಮುಚ್ಚಿಡೋಣ ನಾವೀಗ. ಒಂದ್ ಐದ್ ನಿಮಿಷ ಮುಚ್ಚಿಟ್ಬಿಟ್ಟು ನಾವೇನಿದೆ ಇವಾಗ ಇದಕ್ಕೆ ಏನೆಲ್ಲ ಮಸಾಲೆ ಹಾಕ್ಬೇಕು ಅದನ್ನ ರುಬ್ಕೊಂಡ್ ಬರೋಣ. ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಇಲ್ಲಿ ನಾನಿಷ್ಟು ಕೊತ್ತಂಬರಿ ತಗೊಳ್ತಾ ಇದ್ದೀನಿ, ಒಂದ್ ಹಿಡಿಯಷ್ಟು ಕೊತ್ತಂಬರಿ ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದ್ ನಾಲ್ಕು ಟೊಮೆಟೊ ಹಣ್ಣು ತಗೊಳ್ತಾ ಇದ್ದೀನಿ. ಹೀಗೆ ಉದ್ದ ಉದ್ದ ಕಟ್ ಮಾಡ್ಬಿಟ್ಟು ರುಬ್ಕೊಂಡ್ ಬರೋಣ ಇದನ್ನ.
ಟೊಮೆಟೊ, ನಾಲ್ಕು ಟೊಮೆಟೊ, ಕೊತ್ತಂಬರಿ. ಇದು ನಾನೇನು ರುಬ್ಕೊಳ್ತಾ ಇದ್ದೀನಿ ಅಂದ್ರೆ ನಾಲ್ಕು ಟೊಮೆಟೊ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಅಷ್ಟೇನೆ ನಾನು ಮಸಾಲೆಗೆ ರುಬ್ಕೊಳ್ತಿರೋದು. ಯಾಕಂದ್ರೆ ಇದರಲ್ಲಿ ಎಲ್ಲ ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನಿಲ್ಲಿ chicken ಜೊತೆಗೆ ಈರುಳ್ಳಿ ಜೊತೆಗೆ ಹಾಕೊಂಡ್ಬಿಟ್ಟಿದ್ದೀನಿ. ಇವಾಗ ಇಲ್ಲಿ ಬರೀ ಟೊಮೆಟೊ ಮತ್ತೆ ಕೊತ್ತಂಬರಿ ಸೊಪ್ಪು ಅಷ್ಟೇ ರುಬ್ಕೊಳ್ಬೇಕು, ಬೇರೆ ಏನು ಹಾಕಂಗಿಲ್ಲ ಇದ್ರಲ್ಲಿ. ಇದು ಇದನ್ನ ನಾವೀಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ತರ ನಾವು ಮಸಾಲೆನೆಲ್ಲ ಎಣ್ಣೆನಲ್ಲೇ ನೀರ್ ಹಾಕದಿರ ಸ್ವಲ್ಪ ಹೊತ್ತು ಮಸಾಲೆನಲ್ಲೇ chicken ಎಲ್ಲ ಈ ತರ ಫ್ರೈ ಮಾಡ್ಕೊಬೇಕು. ಇವಾಗ ಏನಿದೆ, ಅವಾಗ್ಲೇ ಏನ್ ರುಬ್ತಾ ಇದ್ನಲ್ಲ ಮಸಾಲೆನ, ಅದು ರುಬ್ಬಿದ ಮಸಾಲೆನ ಇದ್ರಲ್ಲಿ ಹಾಕೊಳ್ಳೋಣ. ಇದ್ರಲ್ಲಿ ಏನು ಇಲ್ಲ, ಟೊಮೆಟೊ ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಸ್ವಲ್ಪ ಹೊತ್ತಿಗೆ ನಾವು ಮುಚ್ಚಿಡೋಣ. ಹೈ ಫ್ಲೇಮ್ ಅಲ್ಲೇ ಇರ್ಲಿ, ಹೈ ಫ್ಲೇಮ್ ಅಲ್ಲೇ ಇರ್ಬೇಕು. ಯಾಕಂದ್ರೆ ಇವಾಗ ಇಷ್ಟೊತ್ತು ಮಸಾಲೆ ಹಾಕ್ಬಿಟ್ಟು ನಾವು ಸಿಮ್ಮಲ್ಲೇ ಇಟ್ಬಿಟ್ಟು ಫ್ರೈ ಮಾಡ್ಕೊಂಡಿದೀವಲ್ವಾ, ಇವಾಗ ಇದ್ರಲ್ಲಿ ಮಸಾಲೆ ಎಲ್ಲ ಸ್ವಲ್ಪ ನೀರ್ ಬಿಟ್ಕೊಳತ್ತೆ. ಹಂಗಾಗಿ ಹೈ ಫ್ಲೇಮ್ ಅಲ್ಲೇ ಇರ್ಬೇಕು. ಅವಾಗವಾಗ ಇದನ್ನ ಓಪನ್ ಮಾಡ್ಬಿಟ್ಟು ನೋಡಿ ಈ ತರ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಇಲ್ಲಾಂದ್ರೆ ಇವಾಗ ಮಸಾಲೆ ಹಾಕಿದೀವಲ್ವಾ ನಾವು, ಅದೇನಾಗುತ್ತೆ ತಳ ಹಿಡಿಯುತ್ತೆ. ಅವಾಗ ಅವಾಗ ಓಪನ್ ಮಾಡ್ಬಿಟ್ಟು ಈ ತರ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ನೋಡಿ ಹಿಂಗೆ ಇನ್ನೂ ಸ್ವಲ್ಪ ಹೊತ್ತು ಮುಚ್ಚೋಣ ನಾವಿಲ್ಲಿ. ಇವಾಗ ಈ ತರ chicken ಎಲ್ಲ ಚೆನ್ನಾಗಿ ಕುದೀತಾ ಇದೆ, ಮಸಾಲೆ ಎಲ್ಲ ಬೆಂದೋಗಿದೆ. ಈಗ ಮಸಾಲೆ ಎಲ್ಲ ಬೆಂದಿದೆ. ಈ ತರ ನಾವ್ ಇದ್ರಲ್ಲಿ ಸ್ವಲ್ಪ ನಾವೇನ್ ಇದು ಮಸಾಲೆ ರುಬ್ಕೊಂಡಿದ್ವಲ್ವ, ಅದ ಜಾರ್ ತೊಳೆದ್ಬಿಟ್ಟು ನಾನು ಸ್ವಲ್ಪ ಇಲ್ಲಿ ನೀರ್ ಹಾಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ನೀರ್ ಹಾಕೊಳ್ತಾ ಇದ್ದೀನಿ ನಾನು. ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವ್ ಇದನ್ನ ಮುಚ್ಚಿಬಿಡೋಣ, ಬೇಯ್ಲಿ ಇವಾಗ ಇದು ಚೆನ್ನಾಗಿ. ಇವಾಗ ಓಪನ್ ಮಾಡ್ಕೊಳ್ಳೋಣ.
ನೋಡಿ, ಚೆನ್ನಾಗಿ ಕುದೀತಾ ಇದೆ chicken gravy. ಇವಾಗ ನೋಡಿ ಚೆನ್ನಾಗಿ ಬೆಂದಿದೆ. ನೋಡಿ, ಲೆಗ್ ಪೀಸ್ ಅಲ್ಲಿ chicken ಈ ತರ ಬಿಟ್ಕೊಂಡಿದೆ ಮೂಳೆನ, ಅಂದ್ರೆ ಚೆನ್ನಾಗಿ ಬೆಂದಿದೆ. ನೋಡಿ, ತುಂಬಾ ಈಸಿ ಮೆಥಡ್ ಅಲ್ಲಿ ಮಾಡ್ಕೊಳ್ಳೋದು chicken gravy. ಎಷ್ಟು ಈಸಿ ಇದೆ ನೋಡಿ. ಇದರಲ್ಲಿ ಉಪ್ಪು, ಖಾರ, ಅರಿಶಿನ ಪುಡಿ, ಧನಿಯಾ ಪುಡಿ, ಆಮೇಲೆ ಜೀರಿಗೆ ಪೌಡರ್ ಹಾಕ್ಬಿಟ್ಟು ಮಸಾಲೆನ ಫಸ್ಟ್ಗೆ ಏನ್ ಕಲ್ಸಿ ಇಟ್ಕೊಂಡ್ವಿ ನೋಡಿ ಈ ತರ. ಅದಾದ್ಮೇಲೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋದು, ಟೊಮೆಟೊ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಬ್ಕೊಂಡು ಹಾಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಆಯ್ತು, chicken gravy ರೆಡಿ. ನೋಡಿ ಎಷ್ಟು ಈಸಿ ಇದೆ. ಜಾಸ್ತಿ ಮಸಾಲೆಗಳು ಹಾಕೋದೇನು ಇಲ್ಲ ಇದ್ರಲ್ಲಿ. ತುಂಬಾ ಈಸಿ ಮೆಥಡ್ ಅಲ್ಲಿ ಮಾಡ್ಕೊಳ್ಳುವಂತದ್ದು. chicken gravy ರೆಡಿ ಆಗಿದೆ. ಬನ್ನಿ, ಅವಾಗ್ಲೇ ಮಾಡಿ ನಾವು ಆಫ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನ ಹತ್ತು ನಿಮಿಷ ಬಿಟ್ಟಾದ್ಮೇಲೆ ಓಪನ್ ಮಾಡೋಣ. ಇದು ಹೇಗ್ ಬಂದಿದೆ ಕಲರ್ ಅಂತ ನೋಡೋಣ. ನೋಡಿ, ಈ ತರ ಕಲರ್ ಬಂದಿದೆ. ಹತ್ತು ನಿಮಿಷ ಆದ್ಮೇಲೆ ನಾನು ಓಪನ್ ಮಾಡಿದೀನಿ. ಇವಾಗ ಒಂದ್ ಪ್ಲೇಟ್ ಹಾಕ್ಬಿಟ್ಟು ಇದು ಹೇಗ್ ಬಂದಿದೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಒಂದ್ ಪ್ಲೇಟ್ ಅಲ್ಲಿ ಹಾಕೊಳ್ಳೋಣ ನಾವ್ ಇವಾಗ. ಇದು ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ chicken gravy. ಬನ್ನಿ ಒಂದ್ ಪ್ಲೇಟ್ ಹಾಕೋಣ ನಾವು ಈಗ. ನೋಡಿ, ಇವಾಗ ಪ್ಲೇಟ್ ಅಲ್ಲಿ ಹಾಕೊಂಡಿದೀನಿ. ಇದು ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಜೊತೆಗೆ ನೆಂಚ್ಕೊಳ್ಳೋಕೆ ಎರಡು ಈರುಳ್ಳಿ ತಗೊಂಡ್ಬಿಡಿ, ತುಂಬಾ ಸೂಪರ್ ಆಗಿರುತ್ತೆ chicken gravy. Thank you.